ರೋಹಿಣಿ, ಶಾಪ್ ಓಪನಿಂಗ್ ದಿನನೇ ಸಿಕ್ಕಾಪಟ್ಟೆ ಕಸ್ಟಮರ್ ಬಂದ್ಬಿಟ್ಟಿದ್ರು. ಅವ್ರ ಜೊತೆ ಮಾತಾಡಿ ಮಾತಾಡಿ ಮೈ ಕೈ ಬಾಯಿ ಎಲ್ಲ ನೋವು ಬಂದ್ಬಿಟ್ಟಿದೆ.
ಏನ್ ಮನೋಜ್ ನೀವು ಒಂದ್ ದಿವ್ಸಕ್ಕೆ ಇಷ್ಟೊಂದ್ ಸುಸ್ತಾಗ್ಬಿಟ್ರಾ?
ಅದು ಕೆಲಸ ಮಾಡಿ ತುಂಬ ದಿನ ಆಗಿತ್ತಲ್ಲ, ಅದಕ್ಕೆ.
ಅಯ್ಯೋ ಬಂದ್ಬಿಟ್ರಾ ಇಬ್ರು? ಅಯ್ಯೋ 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 ಬಾಗಿಲು ನಿಂತ್ಕೊಳ್ಳೋ.
ಯಾಕಮ್ಮ?
ಹೋಗು ಹೇಳ್ತೀನಿ.
ಏನಾಯ್ತು?
ದೃಷ್ಟಿ ತೆಗೆದ್ ಬೇಡವಾ? ಎಷ್ಟು ಜನ ನಿನ್ನ ನೋಡ್ಕೊಂಡು ಕಣ್ಣಾಕಿರ್ತಾರೆ.
ಅಮ್ಮ.
ಇಲ್ಲ ಇರೋ ಇರೋ ಬರ್ತೀನಿ.
ಅಯ್ಯೋ ಅಮ್ಮ, ನನ್ ನಿದ್ದೆ ಬರ್ತಿದ್ಯಮ್ಮ, ಮೈ ಕೈ ಎಲ್ಲ ನೋವು.
ಅಯ್ಯೋ ನೋಡ್ದ್ಯಾ ನೋಡ್ದ್ಯಾ, ಇದಕ್ಕೆ ಹೇಳೋದು ದೃಷ್ಟಿಯಾಗಿದೆ ಅಂತ. ನಾ ದೃಷ್ಟಿ ತೆಗೆದು ಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ಇಲ್ಲೇ ಇರು, ಒಳಗ್ ಬರ್ಬೇಡ, ವೆಯ್ಟ್ ಮಾಡು. ಓ
ಅಮ್ಮ.
ಮುಗಿತೇನಪ್ಪ ಕೆಲಸ? ಶಾಪ್ ಕ್ಲೋಸ್ ಮಾಡ್ಕೊಂಬಂದ್ರಪ್ಪ?
ಹಾಪ, ಮುಗೀತು, ಎಲ್ಲ ಸರಿಯಾಗಿ ಲಾಕ್ ಮಾಡ್ಕೊ ಬಂದ್ವಿ.
Very good. ಅಲ್ಲಿ ಯಾಕೋ ನಿಂತಿದ್ದೀರಿ, ಒಳಗೆ ಬನ್ನಿ.
ನಾನೇ ಹೇಳಿದ್ದು ನಿಂತ್ಕೊಳ್ಳಿ ಅಂತ, ಇಬ್ಬರಿಗೂ ದೃಷ್ಟಿ ತೆಗಿಬೇಕು. ಅಯ್ಯೋ
ರೀ, ಕುಡಿಯಕ್ ನಿಮ್ಗೆ ಬಿಸ್ನೀರ್ ಕೊಡ್ಲಾ?
ಇರಮ್ಮ, ಏನು ಬೇಡ. ಈ ಗಂಡ ಹೆಂಡ್ತಿರು ಏನ್ ಸಾಧನೆ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಈ ಅಮ್ಮ 10 ಗಂಟೆ ರಾತ್ರಿನಲ್ಲಿ ಇವ್ರಿಗೆ ಮಂಗಳಾರತಿ ಎತ್ತಾ ಇದ್ದಾರೆ.
ಆಗಲ್ಲಪ್ಪ, ಇವತ್ತು ಶೋರೂಮ್ ಓಪನಿಂಗ್ ಅಲ್ವಾ, ತುಂಬ ಜನ ಬಂದಿರ್ತಾರೆ, ಅವರು ದೃಷ್ಟಿ ಆಗಿರುತ್ತೆ ಅಂತ ದೃಷ್ಟಿ ತೆಗಿತಾ ಇದ್ದಾರೆ ಕಣೋ.
ಓಹೋ ಹಂಗು, ಸರಿ ಸರಿ, ಆಯ್ತಾಯ್ತು. ಎತ್ತಿ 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 ಆರ್ತಿನ ಚೆನ್ನಾಗಿ ಎತ್ತಿ. ಅಪ್ಪನ ಕೊಡ್ಬೇಕಾಗಿರೋ 27 ಲಕ್ಷನ ಕೊಡೋವರೆಗೂ ಒಂದು ದಿನನೂ ಮಿಸ್ ಮಾಡದೆ ದಿನ ಕೆಲಸ ಮಾಡಪ್ಪ ಅಂತ ಮಂಗಳಾರತಿ ಚೆನ್ನಾಗಿ ಎತ್ಬಿಡಿ ಮಕ್ಕಳಿಗೆ.
ಅತ್ತೆ, ನಾವಿನ್ನೂ ಮನೆ ಒಳಗಡೆ ಹೆಜ್ಜೆನೆ ಇಟ್ಟಿಲ್ಲ ನೋಡಿ, ಸೂರ್ಯ ಅವರು ಆಗ್ಲೇ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅಯ್ಯೋ ರೋಹಿಣಿ, ಅವನ್ ಬಗ್ಗೆ ಬಿಡಮ್ಮ, ಅವನ್ಗೆ ಹೊಟ್ಟೆ ಉರಿ ಹೊಟ್ಟೆ ಉರಿ ಏನಾದ್ರೂ ಒಂದ್ ಮಾತಾಡ್ತಾನೆ ಇರ್ತಾನೆ, ನೀನ್ ತಲೆ ಕೆಡಿಸ್ಕೋಬೇಡ. ಇವನ್ ಕಣ್ಣೇ ಜಾಸ್ತಿ ಬಿದ್ದಿರುತ್ತೆ, ಅದಕ್ಕೆ ನಾನು ಎಕ್ಸ್ಟ್ರಾ ದೃಷ್ಟಿ ತೆಗಿತಾ ಇರೋದು.
ಅಮ್ಮ, ಏನಮ್ಮ ಇದೆಲ್ಲ?
ಹಲೋ, ಕರೆಕ್ಟಾಗಿ ಹೇಳ್ಬೇಕು ಅಂತಂದ್ರೆ ದೃಷ್ಟಿ ತೆಗಿಬೇಕಾಗಿರೋದು ನಮ್ಮ ಅಪ್ಪನಿಗೆ.
ಅಪ್ಪನ ದೃಷ್ಟಿ ಯಾಕೋ?
ಅಲ್ವೋ, 3 ಜನ ಮಕ್ಕಳನ್ನ ತಮ್ಮ ಕಾಲ ಮೇಲೆ ತಾವು ನಿಲ್ಲೋ ಹಾಗೆ ಇವ್ರು ಮಾಡಿದಾರೆ ನೋಡು, ಅದಕ್ಕೆ. ಹೂನಪ್ಪ, ನಿಜ ನಿಜವಾಗ್ಲೂ ದೃಷ್ಟಿಗಳಾಗಿರುತ್ತಪ್ಪ.
ಸುಮ್ಮನೆ ಇರೋ ಸೂರ್ಯ, ಏನಾರು ಅಂತ ಹೇಳ್ಕೊಂಡು ನೀನು ಒಳ್ಳೆ.
ಏ ಮೀನಾ, ಬಾ ಇಲ್ಲಿ, ಅಲ್ಲೇ ನಿಂತ್ಕೊಂಡಿದ್ಯಾ? ತಗೊಂಡೋಗಿ ಸುರ್ದುಟ್ಪ.
ಹಾ ಮೀನಾ, ಅದನ್ನ ತಗೊಂಡು ಹಂಗೆ ಒಂದು ತಲೆ ಮೇಲೆ ಸುರಿದು ಬಿಡಮ್ಮ. ಅಲ್ಲ, ಪಾಪ ಮಗುಗೆ ದೃಷ್ಟಿ ತುಂಬಾ ಜಾಸ್ತಿ ಆಗಿರುತ್ತೆ, ಅದನ್ನ ತಗೊಂಡೋಗಿ ಬೀದಿನ ಸುರಿದು ವೇಸ್ಟ್ ಮಾಡೋ ಬದಲು ಅವ್ನ ತಲೆ ಮೇಲೆ ಸುರಿದು ಬಿಟ್ರೆ ಎಲ್ಲ ದೃಷ್ಟಿ ಪರಿಹಾರ ಆಗ್ಬಿಡುತ್ತೆ ಅಂತ ಹೇಳ್ದೆ ಅಷ್ಟೇ. ಏನೇ ಮೀನಾ ನಿಂತಿದ್ಯಾ? ಸೂರ್ಯೇ
ಸೂರ್ಯ. ಮೀನಾ, ನೀನು ತೊಗೊಂಡೋಗು ತಾಯಿ.
ನೀವಿಬ್ರು ಒಳಗ್ ಬನ್ರು.
Aase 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 Aase.